ಪುರಸಭೆ ಚುನಾವಣೆಯಲ್ಲಿ ಲಕ್ಷ್ಮೀ ದೇವಮ್ಮ ಅವರು ಮತ್ತೆ ಆ, ಸರ್ವಮಂಗಳಮ್ಮ ಅವರು ಕೂಡ ಗೆದ್ದಿದ್ದಾರೆ. ಮಹಿಳೆಯರೇ ಗೆದ್ದಿದ್ದಾರೆ. ನನಗೆ ಸಂತೋಷದ ವಿಷಯ. ಆ, ನವೆಂಬರ್ ತಿಂಗಳ ತನಕ ಅವರು ಅಧ್ಯಕ್ಷೀಯ ಮತ್ತೆ ಉಪಾಧ್ಯಕ್ಷೀಯ ಸ್ಥಾನದಲ್ಲಿ ಚನ್ನಗಿರಿ ಕ್ಷೇತ್ರದ ಪುರಸಭೆ ಕ್ಷೇತ್ರದಲ್ಲಿ ಕಾರ್ಯ ನಿರ್ವಹಿಸ್ತಾರೆ. ಆ, ಚನ್ನಗಿರಿ ಪುರಸಭೆಯ ಸ್ವಚ್ಛತೆ ಮತ್ತೆ ಆರೋಗ್ಯ ಮತ್ತು ಇಲ್ಲಿ ಬೇಸಿಕಲಿ ಕರೆಂಟು, ನೀರಿನ ಸಪ್ಲೈ ಇದಕ್ಕೆ ಆದ್ಯತೆ ಕೊಟ್ಟು ಕೆಲಸ ಮಾಡಲಿ ಅಂತ ನಾನು ಕೂಡ ಅವರಿಬ್ಬರಿಗೂ ಕೂಡ ಶುಭ ಹಾರೈಸ್ತೇನೆ.
ಮೇಡಮ್, ಈಗ ಮೊನ್ನೆ ಪ್ರಯಾಗ್ರಾಜ್ಗೆ ಹೋಗಿದ್ರಿ ಮೇಡಮ್, ಪ್ರಯಾಗ್ರಾಜ್ಗೆ ಅನುಭವ ಹೇಗೆ?
ಆ, ತುಂಬಾ ಚೆನ್ನಾಗಿತ್ತು.
ಕುಟುಂಬದ ಜೊತೆಗೆ ಹೋಗಿದ್ರಿ
ಈಗ ಮೀಡಿಯಾದಲ್ಲೂ ಸಾಕಷ್ಟು ಹೈಪ್ ಆಗಿದೆ. ಹೋದ್ರ ನಲವತ್ತು ಕೋಟಿ ಜನ ವಿಶ್ವಾದ್ಯಂತ ಸೇರಿರುವಂತಹ ಸಂಗಮ ಅದು. ನಮಗೆ ಹಿಂದೂ ಸಂಪ್ರದಾಯದಲ್ಲೂ ಕೂಡ ಅದರ ಆದ್ಯತೆ ನಮಗೆಲ್ಲರಿಗೂ ಅದರ ಅರಿವಿದೆ. ಅಲ್ಲಿ ಹೋಗೋ ಆ, ಉದ್ದೇಶ ಏನಿತ್ತು ಅಂದ್ರೆ once in a life time experience. ಯಾವ ರೀತಿ ಜನರು ಬೇರೆ ಬೇರೆ ಬ್ಯಾಕ್ಗ್ರೌಂಡಿಂದ ಅಲ್ಲಿ ವ್ಯವಸ್ಥೆ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಆದ್ರೂ ಕೂಡ ಅಲ್ಲಿರುವಂತಹ ಸಮಸ್ಯೆಗಳಿಗೆ ಯಾರು ಕೂಡ ಕಂಪ್ಲೇಂಟ್ ಮಾಡದೆ ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡು ಅಲ್ಲಿ ಹೋಗೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಹೋಗಿದಾರಲ್ಲ, ಅದನ್ನ ನಿಜವಾಗ್ಲೂ ಮೆಚ್ಚಬೇಕಾಗಿದೆ.
madam. K P C C Mallikarjuna Kharge ಅವರು ಒಂದು ಆ, ಪ್ರಯಾಗ್ರಾಜ್ನ ಒಂದು ಬಗ್ಗೆ ಒಂದು ಥರ ಮಾತಾಡ್ತಾರೆ. ಆದರೆ ಸ್ವತಃ ನೀವು ಎಂ ಪಿಗಳಾಗಿ ಹಾಗೆ ಡಿ ಕೆ ಶಿವಕುಮಾರ್ ಅವರಾಗಲಿ ಪ್ರಯಾಗ್ರಾಜ್ಗೆ ಭೇಟಿ ನೀಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಮೇಡಮ್?
ಇಲ್ಲ, ಸುಮಾರು ಜನ ಹೋಗಿದಾರ್ರಿ. ಅವ್ರ ವೈಯಕ್ತಿಕ ಅನುಭವ ಆಮೇಲೆ ಆ, ಉದ್ದೇಶ ಇಟ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ರಾಜಕೀಯ ತರಬೇಡ್ದು ಅಂತ ನನ್ನ ಅನಿಸಿಕೆ.
ಮೇಡಮ್, ಚನ್ನಗಿರಿ ಎಂ ಪಿ ಆದಮೇಲೆ ತಾವು ಚನ್ನಗಿರಿ ಒಳಗಡೆ ಜನರಿಗೆ ಸಿಗ್ತಿಲ್ಲ ಅಂತೇಳಿ ಒಂದು ಹೇಳ್ತಾರೆ.
ಇಲ್ಲ, ಸಿಕ್ಕಿಲ್ಲ ಅಂತ ಹೇಳಂಗಿಲ್ಲ. ಈಗ ನೋಡ್ರಿ, ಎಂ ಪಿ ಆದ್ಮೇಲೆ ಮೂರ್ ಸಲ ಸೆಷನ್ ಆಗಿದೆ, ಬಜೆಟ್ ಸೆಷನ್ ಆಗಿದೆ. ಈಗ ಮತ್ತೆ ಬಜೆಟ್ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ ಮಾರ್ಚ್ ಹತ್ತನೇ ತಾರೀಕಿಂದ. ಆಮೇಲೆ ದೊಡ್ಡ ಕ್ಷೇತ್ರ ಆಗುತ್ತೆ, ಹೌದ್ರಾ? ಏಟ್ ಕಾನ್ಸ್ಟಿಟ್ಯೂಯೆನ್ಸೀಸ್, ಏಟ್ ಕಾನ್ಸ್ಟಿಟ್ಯೂಯೆನ್ಸಿನಲ್ಲೂ ಓಡಾಡ್ಬೇಕಾಗಿದೆ. ಸೊ ಅದರಿಂದ ಕಮಿಟ್ಮೆಂಟು, ಜನರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಚನ್ನಗಿರಿಗೆ ಈಗಾಗಲೇ ಐದು ಬಾರಿ ಬಂದು ಹೋಗಿದ್ದೀನಿ ನಾನು ಗೆದ್ದ ಮೇಲೆ.
ಅಲ್ಲ ಮೇಡಮ್, ಈಗ ಮೇಡಮ್ಗೆ ಎಲ್ಲಿ ಭೇಟಿ ಮಾಡ್ಬೇಕಂತ ಜನರಲ್ಲಿ ಗೊಂದಲ ಮೇಡಮ್.
ಆಮೇಲೆ
ಎಂ ಪಿ ಅವ್ರು ಬಂದರೆ ಎಲ್ಲಿ ಭೇಟಿ ಮಾಡ್ಬೇಕಂತೇಳಿ.
ಇಲ್ಲ, ಅದು ನೀವು ಸೃಷ್ಟಿ, ಏನು ಗೊಂದಲ ಇಲ್ಲ ಜನರಿಗೆ, ಏನು ಗೊಂದಲ ಇಲ್ಲ, ಏನು ಗೊಂದಲ ಇಲ್ಲ.
ಅಲ್ಲ, ಎಲ್ಲಿ ಭೇಟಿ ಮಾಡ್ಬೇಕು ಮೇಡಮ್ ಎಂ ಪಿ ಅವ್ರು ಬಂದರೆ?
ಯಾಕಂದ್ರೆ ನಾನು ಮನೆಯಲ್ಲಿ ಸಿಗ್ತೀನಿ. ನಿನ್ನೇನು ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಸಂಜೆ ಎಂಟು ಗಂಟೆ ತನಕ ಜನ ಮಾತಾಡ್ಸಿದ್ದೀನಿ. ವಾರಕ್ಕೊಂದ್ಸಲ ಜಿಲ್ಲಾಡಳಿತ ಭವನದಲ್ಲಿ ಜನ ಬರ್ತಾ ಇದ್ದಾರೆ. ಸಿಗ್ತಾ ಇಲ್ಲ ಅನ್ನೋದು ಅದು ಊಹೆಗಳು.
ಅಲ್ಲ, ಚನ್ನಗಿರಿ ಕ್ಷೇತ್ರದಲ್ಲಿ ಮೇಡಮ್.
ಚನ್ನಗಿರಿ ಕ್ಷೇತ್ರದ ಜನನೇ ಬರ್ತಾ ಇದಾರಲ್ರಿ, ದಾವಣಗೆರೆಗೆ ಬರ್ತಾ ಇದ್ದಾರೆ, ಬಂದ್ ಮಾತಾಡ್ಸ್ಕೊಂಡು.
ಮೇಡಮ್, ಈಗ ಚನ್ನಗಿರಿ ಒಂದು ರೈಲ್ವೇದ ಬಗ್ಗೆ ತ- ತಾವು ಚುನಾವಣೆ ನಿಂತಾಗ ರೈಲ್ವೇದ್ರ ಬಗ್ಗೆ ಸಾಕಷ್ಟು ಆಸಕ್ತಿ ವಹಿಸಿದ್ರಿ. ಮೊನ್ನೆ ಆ, ನಡೆದಂಥ ಒಂದು ಸಭೆಯಲ್ಲಿ ರೈಲ್ವೇದ್ರ ಬಗ್ಗೆ ಚರ್ಚೆ ಮಾಡ್ಬೋದಿತ್ತಲ್ಲ ಮೇಡಮ್?
ಅಲ್ಲೇ ಈಗ ನಮಗ್ ಸಿಗೋದು ಬರೀ ಎರಡ್ ಸಲ ಅವಕಾಶ ಸಿಗುತ್ತೆ. ಒಂದು question hour, zero hour, rule three seventy seven, ಮೂರ್ ಟೈಮ್ನಲ್ಲಿ ನಾವು ಕೇಳೋ ನಮಗೆ ಅವಕಾಶ ಇರುತ್ತೆ. ಕ್ಷೇತ್ರ ದೊಡ್ಡದಾಗುತ್ತೆ. ಆಮೇಲೆ as an M P state ಸಮಸ್ಯೆಗಳಿರ್ತವೆ. ಈ ಬಾರಿ ನಾನು ಕೇಳಿರೋದು ಆ, ನಮ್ಮ ಆನ್ಬೋರ್ಡ್ನಲ್ಲಿ ಎರಡು ನ್ಯಾಷನಲ್ ಹೈವೇ ಕನೆಕ್ಟ್ ಮಾಡಬೇಕು ಅನ್ನೋ ಒಂದು ವಿಷಯ ಎತ್ತಿದೆ. ಅದೇ ರೀತಿ ಆ, ಕಳೆದ ಬಾರಿ ನಮ್ಮ ಆಶಾ ಅಂಗನವಾಡಿ ಕಾರ್ಯಕರ್ತರು ಅವರ ಸಂಬಳ ಬಡ್ತಿ ಬಗ್ಗೆ ಕೇಳಿದೆ. ಸೊ ಹಾಗಾಗಿ ಸಮಸ್ಯೆಗಳು ಭಾಳ ಇದೆ. ಎಲ್ಲದಕ್ಕೂ ನಾನು ಈಕ್ವಲ್ ವೇಟೇಜ್ ಕೊಡಬೇಕು. ಬಟ್ ಚನ್ನಗಿರಿ ರೈಲ್ವೆ ವರ್ಕ್ ಬಗ್ಗೆ ರೈಲ್ವೆ ಮಿನಿಸ್ಟರ್ ಅವ್ರ ಹತ್ರ ಇಲ್ಲಿ ದಾವಣಗೆರೆಗೆ ಸಭೆ ಸೇರಿದಾಗ ಅವ್ರ ಜೊತೆ ಚರ್ಚೆ ಮಾಡಿದೆ, Somanna ಅವ್ರ ಜೊತೆ.
Madam, last time Raghavendra sir ಅವ್ರು ಬಂದಾಗ ರಾಘವೇಂದ್ರ ಸರ್ ಅವರು ಜಾಜೂರಿಂದ ಶಿವಮೊಗ್ಗಕ್ಕೆ ರೈಲ್ವೆ ಮಾರ್ಗಕ್ಕೆ ನಾವು ಸಾಕಷ್ಟು ಇದೊಂದು ಪ್ರಯತ್ನ ಮಾಡ್ತೀವಿ. ಅವ್ರನ್ನೊಂದ್ಸರಿ ಚರ್ಚೆ ಮಾಡಿ ಮತ್ತೇನಾದ್ರು ಮುಂದಿನ ದಿನಗಳಲ್ಲಿ ಎಲ್ಲ ಎಂ ಪಿಗಳ ಸೇರಿ ಏನಾದ್ರು ಮ- ಮಾತಾಡೋ ಸಾಧ್ಯತೆ ಇದೆಯಾ ಮೇಡಮ್?
ಈಗ ಸದ್ಯಕ್ಕೆ ನಮ್ದು ಇದು ಎಸ್ ಎಚ್ ಟ್ವೆಂಟಿ ಫೈವ್ ಇದೆ, ಹೊಸಪೇಟೆಯಿಂದ ಶಿವಮೊಗ್ಗ ತನಕ ಹೋಗುವಂಥ ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇನ ನ್ಯಾಷನಲ್ ಹೈವೇಗೆ ಅಪ್ಗ್ರೇಡ್ ಮಾಡಬೇಕು ಅಂತ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತುಕಾರಾಮ್ ಅವರು, ನಾವು ಮತ್ತೆ ರಾಘವೇಂದ್ರ ಅವರು ಆ, ನಮ್ಮ ಗಡ್ಕರಿ ಅವ್ರ ಹತ್ರ ಚರ್ಚೆ ಮಾಡ್ತಾ ಇದ್ವಿ.
ಮೇಡಮ್, ಚನ್ನಗಿರಿ ಟೌನಲ್ಲಿ K S R T C depot ಸಂಪೂರ್ಣ ಕಾಮಗಾರಿ ಕೆಲಸ ಎಲ್ಲ ಮುಗಿದೋಗಿದೆ. ಅದರದ್ದು ಯಾಕೋ ಇನ್ನೂ ಆರಂಭ ಆಗಿಲ್ಲ.
ಅದೇನು ಅಂತ ತಿಳ್ಕೊಳ್ತೀವಿ, ತಿಳ್ಕೊಂಡು ಅದ್ರ ಬಗ್ಗೆ ಕೂಡ ಶೀಘ್ರ ಶುರು ಮಾಡೋಣ.